ಇವತ್ತು ಶಿವರಾತ್ರಿ, ನಮ್ಮ ಪ್ಲೇಯರ್ಸ್ಗೆ ಶಿವನ ಕೃಪೆ ಇದೆ. ಇವತ್ತು ನಾವು ಗೆದ್ದೇ ಗೆಲ್ತೇವೆ. ಸೂರ್ಯಕುಮಾರ್ ಯಾದವ್ ನಾಯಕತ್ವ ಬಹಳ ಚೆನ್ನಾಗಿದೆ. ಎಲ್ಲ ಆಟಗಾರರು ಒಳ್ಳೆ ಫಾರ್ಮ್ನಲ್ಲಿದ್ದಾರೆ. ಪಾಕಿಸ್ತಾನದ ಮೇಲೆ ನಾವು ಗೆಲ್ತೇವೆ. ಮೈಸೂರಿನಲ್ಲಿ ಶಾಸಕ ಶ್ರೀವತ್ಸ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಪಾಕಿಸ್ತಾನದ ಮೇಲೆ ನಾವು ಗೆದ್ದೇ ಗೆಲ್ತೀವಿ. ಶಿವರಾತ್ರಿ ಬೇರೆ ಆಗಿದೆ ಇವತ್ತು. ಶಿವ ಶಕ್ತಿ ಕೊಡ್ತಾನೆ ಇಂಡಿಯನ್ ಪ್ಲೇಯರ್ಸ್ಗೆ. ಮತ್ತೆ ನಿನ್ನೆ ತನಕ ತೂಗುಯಾಲಲ್ಲಿದ್ದಂಥದ್ದು ನಿನ್ನೆ ಎಲ್ಲ ಕ್ಲಿಯರ್ ಆಗಿ ಇವತ್ತು ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇರುವಂಥ ಇಂಡಿಯಾ ಪಾಕಿಸ್ತಾನ್ ಮ್ಯಾಚಲ್ಲಿ ಭಾರತ ಗೆಲ್ಲುತ್ತೆ, ಗೆಲ್ಲಬೇಕು ಅನ್ನುವಂಥದ್ದನ್ನೇ ಶಿವನಲ್ಲಿ ಪ್ರಾರ್ಥನೆಯನ್ನು ಮಾಡಿದೆ.
ಯಾರ ಮೇಲೆ ನಿರೀಕ್ಷೆ ಇದೆ ಸರ್ ಇಂಡಿಯನ್ ಟೀಮಲ್ಲಿ?
ಅಲ್ಲಿ ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ. ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ಸಿಯಿಂದ ಹಿಡಿದು ಈಗ ಮಿಕ್ಕಿದವ್ರು ಎಲ್ಲರೂ ಪರ್ಫಾರ್ಮೆನ್ಸ್ ಚೆನ್ನಾಗೇ ಮಾಡ್ತಾ ಇದ್ದಾರೆ. ಹಾಯಿನಲ್ಲಿ ಬುಮ್ರಾ ಇದ್ದಾರೆ ನಮಗೆ. ಸೊ ಎಲ್ಲನೂ ಚೆನ್ನಾಗಿದೆ, ಟೀಮ್ ಚೆನ್ನಾಗಿದೆ. ಇಶಾನ್ ಕಿಶನ್ನು ಪರ್ಫಾರ್ಮೆನ್ಸ್ ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ಸೊ ಬಿರುಸಿನ ದಾಂಡಿಗರಿದ್ದಾರೆ, ಒಳ್ಳೆ ಬೌಲಿಂಗ್ ಇದೆ, ಗೆಲ್ತಾರೆ ಇವತ್ತು.
ನೀವು ನೋಡ್ತೀರಿ ಸರ್?
ಖಂಡಿತ ನೋಡ್ತೀನಿ ಇವತ್ತು. High voltage.